ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
ಮೈಸೂರು, ಫೆಬ್ರವರಿ 29. ಮೈಸೂರಿನ ಬನ್ನಿಮಂಟಪದಲ್ಲಿರುವ ಮೈಸೂರು ಪೇಂಟ್ಸ್ ಅಂಡ್ ವಾರ್ನಿಷ್ ಲಿಮಿಟೆಡ್ನ ಸಭಾಂಗಣದಲ್ಲಿ ಅಶೋಕಪುರಂ ಪದವೀಧರರ ವಿಚಾರ ವೇದಿಕೆಯ ವತಿಯಿಂದ ಮೈಸೂರು ಪೇಂಟ್ಸ್ ಅಂಡ್ ವಾರ್ನಿಷ್ ಲಿಮಿಟೆಡ್ನ ಪ್ರಧಾನ ವ್ಯವಸ್ಥಾಪಕರಾಗಿ ನಿವೃತ್ತಿ ಹೊಂದಿದ ಸಿ. ಹರಕುಮಾರ್ ರವರನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಅಶೋಕಪುರಂ ಪದವೀಧರರ ವಿಚಾರ ವೇದಿಕೆಯ ಅಧ್ಯಕ್ಷರಾದ ಡಿ. ಈಶ್ವರ್ ಚಕ್ಕಡಿ, ಸುರೇಶ್, ಯೋಗೇಂದ್ರ, ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ್, ನಗರ ಪಾಲಿಕೆ ಸದಸ್ಯರಾದ ಬಸಪ್ಪ, ಸಮಾಜ ಚಿಂತಕರಾದ ಬಾಬು, ಬಿಎಸ್ಪಿ ಮುಖಂಡರಾದ ಡಾಕ್ಟರ್ ಚನ್ನಕೇಶವ ಮೂರ್ತಿರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಇವತ್ತು ಮೈಸೂರು ಬಣ್ಣ ಮತ್ತು ಅರಗು ಕಾರ್ಖಾನೆಗೆ ಬಂದ ಉದ್ದೇಶ ಏನಂದರೆ, ನಮ್ಮ ಅಶೋಕ್ಪುರಂನಲ್ಲಿ ಬಹಳ ಸುದೀರ್ಘವಾದ ಒಂದು ದೊಡ್ಡ ಸಂಘಟನೆ ಮತ್ತು ಪ್ರಬುದ್ಧತೆಯಿಂದ ಕೂಡಿರ್ತಕ್ಕಂಥ ಒಂದು ಸಂಘಟನೆ ಅಶೋಕ್ಪುರಂ ಪದವೀಧರ ವಿಚಾರ ವೇದಿಕೆ. ಆ ಅಶೋಕ್ಪುರಂ ಪದವೀಧರ ವಿಚಾರ ವೇದಿಕೆಯ ಸ್ಥಾಪಕ ಸದಸ್ಯರಲ್ಲಿ ನಮ್ಮ ಸಾಹೇಬರಾದಂಥ ಹರಕುಮಾರ್ ಅವರು ಕೂಡ ಒಬ್ಬರು. ಅವ್ರನ್ನ ಭೇಟಿ ಮಾಡಬೇಕಾಗಿತ್ತು ನಾನು ಇವತ್ತು. ಉದ್ದೇಶ ಏನು ಅಂತಂದರೆ, ಇವತ್ತು ಅವರ ನಿವೃತ್ತಿಯ ಕೊನೆಯ ದಿವಸ ನಾವೆಲ್ಲ ಸ್ನೇಹಿತರು ಬಂದು ಅವ್ರಿಗೆ ಗೌರವ ಸಮರ್ಪಣೆ ಮಾಡಬೇಕು ಅಂತೇಳಿ ನಿನ್ನೆ ಒಂದು ದೊಡ್ಡ ತೀರ್ಮಾನವನ್ನು ತಗೊಂಡ್ಮೇಲೆ ಅವ್ರಿಗೆ ಬಂದು ಒಂದೀಗ ಗೌರವ ಸಮರ್ಪಣೆ ಮಾಡಿದ್ದೀವಿ. ಭಾಳ ವಿಶೇಷ ಏನು ಅಂತ ಅಂದರೆ, ಹರಕುಮಾರ್ ಅವರು ನಾವು PUC ಓದೋ ಸಂದರ್ಭದಲ್ಲಿ ನಮಗೆ ಸ್ಫೂರ್ತಿಯ ಚಿಲುಮೆಯಾಗಿದ್ದರು. 80ರ ದಶಕದ ಅವಧಿಯಲ್ಲಿ ಅಶೋಕ್ಪುರಂ ಪದವೀಧರರ ಸಂಘ ಅಂತೇಳಿ ಒಂದು ದೊಡ್ಡ ಸಂಘಟನೆಯನ್ನು ಕಟ್ಟಿದ್ರು. ನಮಗೆ ಅಲ್ಲಿ ಕೂತ್ಕೊಂಡು ಓದಲಿಕ್ಕೆ, ಬರೆಯೋದಕ್ಕೆ, ಶೈಕ್ಷಣಿಕವಾಗಿ ಮುನ್ನೆಲೆಗೆ ಬರೋದಕ್ಕೆ ದಾರಿ ಮಾರ್ಗವನ್ನು ತೋರಿಸ್ಕೊಟ್ಟಂಥವ್ರು. ಮತ್ತು ಅನೇಕ ಸಾಮಾಜಿಕ ಸಂಘಟನೆಗಳನ್ನ ಒಡಗೂಡಿ ಎಲ್ಲಿ ಅನ್ಯಾಯ ಆಗ್ತದೆ ದಲಿತರಿಗೆ ಅಲ್ಲಿ ಪ್ರತಿಭಟಿಸುವಂಥ ಹಕ್ಕು ನಿಮಗಿದೆ ಅಂತ ಹೇಳ್ಕೊಟ್ಟಂಥವ್ರು ನಮಗೆ ಹರಕುಮಾರ್ ಅವರು. ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗಬೇಕು ನೀವು, ಸಮಾಜದ ಬೆಳವಣಿಗೆಗೆ ಮತ್ತು ಸಮಾಜದ ಅಭ್ಯುದಯಕ್ಕೆ ನೀವೆಲ್ಲ ದಾರಿದೀಪ ಆಗಬೇಕು ಅಂತೇಳಿ ನಮಗೆ ಮಾರ್ಗದರ್ಶನವನ್ನು ತೋರಿಸ್ಕೊಟ್ಟಂಥವ್ರು. ಸುಮಾರು ನಮ್ಮ ಈ ಒಂದು ಸಂಘಟನೆಯಲ್ಲಿ ಅನೇಕ ಬಾರಿ ನಾವು ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದೀವಿ. SSLC ಮಕ್ಕಳಿಗೆ, PUC ಮಕ್ಕಳಿಗೆ ಮತ್ತು ಪದವೀಧರ ಮಕ್ಕಳಿಗೆ ಅವರು ಕೂಡ ಸಾಕಷ್ಟು ಆರ್ಥಿಕ ಸಹಾಯವನ್ನು ಕೂಡ ನಮ್ಮ ಸಂಘಟನೆಗೆ ಮಾಡಿದ್ದಾರೆ. ಮತ್ತು ಸಂಘಟನೆ ಜೀವಂತವಾಗಿ ಇಡೋದ್ರಲ್ಲಿ ನಮ್ಮೆಲ್ಲರ ಕ್ರಿಯಾಶೀಲರಿಗೆ ಹಚ್ಚಿರ್ತಕ್ಕಂಥದ್ದು. ಇವತ್ತು ಕೂಡ ನಾವು ಅನೇಕ ಜನ ಆ ಸಂಘಟನೆಯನ್ನು ಮುಂದೂಡ್ಕೊಂಡು ಹೋಗ್ತಾ ಇರೋವಂಥದ್ರಲ್ಲಿ ಅವರ ಪಾತ್ರ ತುಂಬ ದೊಡ್ಡದಾಗಿದೆ, ಹಿರಿಮೆಯಾಗಿದೆ. ಇದ್ರ ಜೊತೆಗೆ ಬಂದಂಥವರು ಶಿವನಾಗ್ ಅವರು, ಶಂಕರಾನಂದ ಮೂರ್ತಿಯವರು, ಮಲ್ಗೇಶ್ ಅವರು, ಕೋದಂಡರಾಮ್ ಅವರು, RMP ಸ್ವಾಮಿಯವರು, RMP ಸೂರ್ಯನಾರಾಯಣರವರು, ಇವರು ಇನ್ನೂ ಅನೇಕ ಜನ ನಮ್ಮ ಜೊತೆ ಇದ್ದಂಥವರು. ಇವತ್ತೂ ಕೂಡ ಸಕ್ರಿಯವಾಗಿ ನಮ್ಮ ಸಂಘಟನೆಗೆ ಸಾಕಷ್ಟು ಸಹಕಾರವನ್ನು ನೀಡ್ತಾ ಇದ್ದಾರೆ, ಸಾಕಷ್ಟು ಸಹಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಇವರು ಇವತ್ತು ನಿವೃತ್ತಿ ಆಗ್ತಾ ಇದ್ದಾರೆ ಅನ್ನೋದಕ್ಕಿಂತ ಮುಂದೆ ಇವರು ಹೆಚ್ಚಾಗಿ ತೊಡಗಿಸ್ಕೊಂಡು ನಮ್ಮ ಸಂಘಟನೆಗೆ ಭೌತಿಕತೆಯ ಹಿನ್ನೆಲೆಯಲ್ಲಿ ಅಗಾಧವಾದಂಥ ಸಹಕಾರವನ್ನು ನಾವು ಇವರ ಹತ್ರ ಕೇಳ್ತೇವೆ ಮತ್ತು ಸಲಹೆಯನ್ನು ಕೂಡ ಕೇಳ್ತೇವೆ. ಮತ್ತು ಈ ಸಮುದಾಯದ ಶೈಕ್ಷಣಿಕ ಅಭ್ಯುದಯಕ್ಕಾಗಿ ಅವರ ಸಹಕಾರವನ್ನು ಕೂಡ ನಾವು ಯಾವತ್ತೂ ಸ್ಮರಿಸ್ಕೋತಾ ಇರ್ತೇವೆ ಅಂತ ಹೇಳ್ತಕ್ಕೆ ನಾನು ಬಯಸ್ತೇನೆ. ಈಶ್ವರ್ ಡಿ ಚಕ್ಕಡಿ, ಅಧ್ಯಕ್ಷರು, ಅಶೋಕಪುರಂ ಪದವೀಧರ ವಿಚಾರ ವೇದಿಕೆ.
Mysore Paints and Varnish Limited ಪ್ರಾಂಗಣದಲ್ಲಿ ನನ್ನ ಸೇವಾವಧಿ ಕೊನೆಯ ದಿವಸ ಅಶೋಕಪುರಂ ಪದವೀಧರ ವಿಚಾರ ವೇದಿಕೆಯ ನನ್ನೆಲ್ಲ ಸ್ನೇಹಿತರು ಇವತ್ತು ಬಂದು ನನಗೆ ಅಭಿನಂದನೆಗಳನ್ನ ತಿಳಿಸಿ ನಿವೃತ್ತಿಯ ಹಾರೈಕೆಯನ್ನು ತಿಳಿಸಿದ್ದಾರೆ. ಡಿ. ಈಶ್ವರ ಚಕ್ಕಡೆಯವರು ಹೇಳಿದಾಗೆ ಪದವೀಧರರ ಸಂಘ ಅಂತ ನಾವು ಏನು ಒಂದು 30 ವರ್ಷದ ಹಿಂದೆ ನಾವು ಸ್ಥಾಪನೆ ಮಾಡಿದ್ವಿ. ಅದರಲ್ಲಿ ಸಂಸ್ಥಾಪಕ ಸದಸ್ಯರಲ್ಲಿ ನಾನು ಒಬ್ಬ. ಆ ಪದವೀಧರರ ಸಂಘ ಅಂತಕ್ಕಂಥದ್ದೇ ಒಂದು ಚೇತೋಹಾರಿ ಸಂಘಟನೆ, ಕ್ರಿಯಾಶೀಲ ಇರ್ತಕ್ಕಂಥ ಒಂದು ಗುಂಪು. ಯಾಕಂದರೆ ಪದವೀಧರರು ಒಂದೆಡೆ ಸೇರಿ ಒಂದು ಸಮುದಾಯದ ಹಿತಚಿಂತನೆಗಳನ್ನ ಮಾಡ್ತಕ್ಕಂಥದ್ದು ಮತ್ತು ವೈಚಾರಿಕ ನೆಲೆಗಟ್ಟಿನಲ್ಲಿ ಒಗ್ಗೂಡಿ ಸಮುದಾಯದ ಚಿಂತನೆಗಳನ್ನು ಮತ್ತು ತಳ ಸಮುದಾಯದವರನ್ನು, ಅವಕಾಶ ವಂಚಿತರನ್ನು ಮತ್ತು ಧ್ವನಿ ಇಲ್ಲದೆ ಮಲಗಿರ್ತಕ್ಕಂಥ ಸಮುದಾಯವನ್ನು ಮೇಲೆತ್ತಕ್ಕಂಥ ಕೆಲಸಕ್ಕೆ ತೊಡಗಿಸ್ಕೊಂಡಿರ್ತಕ್ಕಂಥ ಸಂಘಟನೆಯಲ್ಲಿ ನಾನು ಒಬ್ಬ ಆಗಿದ್ದೆ ಅಂತಕ್ಕಂಥದ್ದು ಒಂದು ಖುಷಿ ಕೊಡ್ತಕ್ಕಂಥ ವಿಚಾರ. ವೃತ್ತಿ ನಿವೃತ್ತಿ ನಡುವೆ ಈ ವೈಚಾರಿಕ ಸಂಘಟನೆಗಳನ್ನ ಸೇರ್ತಕ್ಕಂಥದ್ದು, ಅವ್ರ ಜೊತೆ ಒಡನಾಟ ಇಟ್ಟಿರ್ತಕ್ಕಂಥದ್ದು ಮತ್ತು ಅವ್ರ ಜೊತೆ ನಾವು ಬೆರೆತಿರ್ತಕ್ಕಂಥದ್ದು ನಮ್ಮ ಪ್ರವೃತ್ತಿ. ವೃತ್ತಿ ನಿವೃತ್ತಿ ನಡುವೆ ನಮ್ಮ ಪ್ರವೃತ್ತಿ ಅದು. ಆ ಪ್ರವೃತ್ತಿಯ ಭಾಗವಾಗಿ ನಾವು ಒಂದು ವೈಚಾರಿಕ ಸಂಘಟನೆಗಳಲ್ಲಿ, ಪ್ರಗತಿಪರ ನಿಲುವುಗಳಲ್ಲಿ ನಮ್ಮನ್ನು ತೊಡಗಿಸ್ಕೊಳ್ತಕ್ಕಂಥದ್ದು, ಹೋರಾಟ ಮಾಡ್ತಕ್ಕಂಥದ್ದು, ಕಾರ್ಯಾಗಾರಗಳನ್ನ ಹಮ್ಮಿಕೊಳ್ತಕ್ಕಂಥದ್ದು, ವಿಚಾರ ಸಂಕಿರಣಗಳನ್ನ ಹಮ್ಮಿಕೊಳ್ತಕ್ಕಂಥದ್ದು, ಇದೆಲ್ಲ ಒಂದು ಒಟ್ಟಾರೆ ಉದ್ದೇಶ ಏನಪ್ಪ ಅಂತಂದರೆ ಒಂದು ಸಮುದಾಯವನ್ನು ಮೇಲೆತ್ತಕ್ಕಂಥದ್ದು, ಧ್ವನಿ ಇಲ್ಲದೆ ಮಲಗಿರ್ತಕ್ಕಂಥ ಸಮುದಾಯಕ್ಕೆ ಧ್ವನಿ ಕೊಡ್ತಕ್ಕಂಥ ಕೆಲಸವನ್ನು ವಿಚಾರ ವೇದಿಕೆ ಮಾಡ್ತಾ ಇದೆ. ಅವರೆಲ್ಲ ಇವತ್ತು ನಮ್ಮ ಸಂಸ್ಥೆಗೆ ಬಂದು ನನ್ನ ನಿವೃತ್ತಿಯ ದಿವಸ ಪಾಲ್ಗೊಂಡು ಆ ನಿವೃತ್ತಿಯ ಆರೈಕೆಯನ್ನು ನೀಡತಕ್ಕಂಥ ಎಲ್ಲರ ಗೆಳೆಯರಿಗೂ ವಂದಿಸಿ ನನ್ನ ಕೆಲವು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಈಗ ಸಂಪೂರ್ಣವಾಗಿ ವೇದಿಕೆಗೆ ಅಂದ್ರೆ ಈಗ ಇಲ್ಲಿ ನೀವು
ನಾನು ನಿವೃತ್ತಿ ಆದಮೇಲೆ ವೇದಿಕೆಯ ಎಲ್ಲ ಕಾರ್ಯಚಟುವಟಿಕೆಗಳಲ್ಲೂ ನಾನು ಭಾಗವಹಿಸ್ತೀನಿ. ಈಗ ಅವ್ರದ್ದು ಏನು ಗುರಿ ಉದ್ದೇಶಗಳಿದೆ ಅದನ್ನು ಮುನ್ನಡೆಸ್ತಕ್ಕಂಥದ್ರಲ್ಲಿ ನಂದು ಒಂದು ಕೈ ಅಂತಕ್ಕಂಥದ್ದನ್ನು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.